ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 channel ಸ್ವಾಗತ. ನಾವಿವತ್ತು ಕಡಲೆ ಹೊಲಕ್ಕೆ ಎಣ್ಣೆ ಹೊಡೆಯಕ್ಕೆ ಬಂದಿದ್ದೀವಿ. ಈ ಒಂದು ಹೊಲ ಇರೋದು 6 ಎಕರೆ. ಅಂದರೆ ಒಂದು ಎಕರೆಗೆ ಒಂದು 3ರಿಂದ 4 ಕ್ಯಾನ್ ಹೋಗ್ತವೆ. ಅಂದರೆ ಒಂದು 20 ಲೀಟ್ರ್ ಬಕೆಟಲ್ಲಿ ಎಣ್ಣೆ ಕಲ್ಸ್ಕೊತಾ ಇದ್ದೀನಿ. ಇದು ಕೃಷಿ ಇಲಾಖೆಯಿಂದ ತಂದಿದ್ದು, ಕಿಟ್ ಕಾಟ್ ಅಂತಂದು. ಈ ಸಾರಿ ಬಂದಿದೆ ಇದು, ತುಂಬ ಚೆನ್ನಾಗಿದೆ. ನೋಡೋಣ, ಚೆನ್ನಾಗಿದೆ ಅಂತ ಅನಿಸುತ್ತೆ, ನೋಡೋಣ. ಕೃಷಿ ಇಲಾಖೆಯಿಂದ ತಂದಿದ್ದು. ಮತ್ತು ಒಂದು 6 ಎಕರೆಗೆ ಏನಂದ್ರು 3 ಬಾಟ್ಲಿ ಹಾಕ್ತಾಯಿದ್ದೀನಿ. ಮತ್ತು ಇನ್ನೊಂದು ವಯಾಗ್ರ ಅಂತಂದು, ಇದು ಕೂಡ ತುಂಬ ಚೆನ್ನಾಗಿದೆ. ಪ್ರತಿ ಸಾರಿ ನಾನು ಯೂಸ್ ಮಾಡ್ತಾಯಿದ್ದೀನಿ ವಯಾಗ್ರ. ಏನಂತಾರಲ್ಲ, ಕಡ್ಲೆ ಬೆಳೆಯೋಕ್ಕೆ ಮತ್ತು ಹೂ ಬಿಡೋಕೆ ತುಂಬ ಅವಕಾಶ ಮಾಡಿಕೊಡ್ತಿದೆ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಒಂದು ಏನಂದ್ರೆ ಒಂದು 4 ವರ್ಷ ಆಯ್ತು ನಾನು ಯೂಸ್ ಮಾಡ್ತಾಯಿದ್ದೀನಿ. ನಮಗಂತೂ ಚೆನ್ನಾಗಿ ಬಂದಿದೆ ರೈತ ಬಾಂಧವರೇ. ಮತ್ತು ಇದೊಂದು ಕೃಷಿ ಇಲಾಖೆಯಲ್ಲಿ ಕೊಟ್ಟಿದ್ದು, RSKಲ್ಲಿ ಕೊಟ್ಟಿದ್ದು ಮೈಕ್ರೋಟಾನ್ ಅಂತಂದು. ಇದು ಹೂ ಬಿಡೋಕೆ ತುಂಬ ಅನುಕೂಲ ಮಾಡಿಕೊಡ್ತೈತಿ. ಇದೊಂದು ಹಾಕ್ತಾಯಿದ್ದೀನಿ. ಇದು ಆ್ಯಕ್ಟಿವ್ ಜೆಮ್ ಅಂತಂದು, ಇದು ಕೂಡ ತುಂಬ ಸಹಕಾರಿ. ಏನಂತಾರಲ್ಲ, ಹೂ ಬಿಡೋಕೆ, ಗಿಡ ಬಲಿಷ್ಠವಾಗಿ ಬೆಳೆಯೋಕೆ ಇದು ಕೂಡ ಯೂಸ್ ಮಾಡ್ತಾಯಿದ್ದೀನಿ. ಈಗ ಸ್ಪ್ರೇ ಮಾಡ್ತಾಯಿದ್ವಿ. 3 3 ಸಾಲು ಅಂದ್ರೆ 6 ಸಾಲು ಹೋಗ್ತವೆ. ಒನ್ ಟೈಮ್ ಹೋದ್ರೆ 6 ಸಾಲು. ಈ ಥರ ಒಂದು ಸ್ಪ್ರೇ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಸ್ನೇಹಿತರು ಬಂದರೆ. ಇದೇ ಥರ ನೋಡಿ ನಾವು ಹೊಲಕ್ಕೆಲ್ಲ ಸ್ಪ್ರೇ ಮಾಡೋದು ತುಂಬ ಚೆನ್ನಾಗಿ. ಏನಂತಂದ್ರಲ್ಲ, ಈಗ ನಾವು ವಯಾಗ್ರ ಯೂಸ್ ಮಾಡ್ತಾಯಿದ್ದೀನಲ್ಲ, ವಯಾಗ್ರ ಆಯಿತು, ಮತ್ತು ಮೋದಿ ಕೇರ್ ಪ್ರಾಡಕ್ಟು ಆ್ಯಕ್ಟಿಸಮ್ ಅಂತಂದು, ಅದು ತುಂಬ ಚೆನ್ನಾಗಿ ಯೂಸ್ ಆಗ್ತದೆ ರೈತ ಬಂದರೆ. ನಾನಂತೂ ಪ್ರತಿ ವರ್ಷ ಒಂದು 4 ವರ್ಷದಿಂದ ಉಪಯೋಗಿಸ್ತಾ ಇದ್ದೀನಿ ನಮ್ಮ ಹೊಲಕ್ಕೆ. ತುಂಬ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದೆ. ಮತ್ತು ನಿಮ್ಮ ಹೊಲಕ್ಕೆ ನೀವು ಏನು ಯೂಸ್ ಮಾಡ್ತೀರಿ ಕಡ್ಲೆ ಹೊಲಕ್ಕೆ ಅನ್ನೋದ್ರ ಬಗ್ಗೆ ಕಮೆಂಟ್ ಮುಖಾಂತರ ತಿಳಿಸಿ ರೈತ ಬಾಂಧವರೇ. ನಮಸ್ಕಾರ ವೀಕ್ಷಕರೇ, ತಮ್ಮೆಲ್ಲರಿಗೂ SsirG5 ಚಾನಲ್ಗೆ ಸ್ವಾಗತ. ನಾವು ಇವತ್ತು ಕಡಲೆ ಬೆಳೆಗೆ ಮೊದಲೇ ಸ್ಪ್ರೇ ಮಾಡ್ತಾಯಿದ್ದೀವಿ. ಈ ಕಡಲೆ ಬೆಳೆ ಬೆಳೆದಿದ್ದೀವಲ್ಲ, ಈಗ ಒಂದು ಸಾರಿ ಮಳೆ ಆಗಿತ್ತಪ್ಪ ಅಂದರೆ, ಇವತ್ತು ಚಿಕ್ಕದಿತ್ತು, ತುಂಬ ಚೆನ್ನಾಗಿರೋದು ನೋಡಿ. ಹಸಿನೇ ಇಲ್ಲ ಜಾಸ್ತಿ. ಆದರೂ ಇದು ಏನಪ್ಪ ಅಂತಂದರೆ ನೋಡಿ, ಇಲ್ಲಿ ಹಸಿನೇ ಇಲ್ಲ, ಜಾಸ್ತಿ ಹಸಿ ಇಲ್ಲ. ಇದು ಎಲ್ಲ ಹವಾಮಾನ ಪೀಕ್ ಇದು ಬಂದ್ಬಿಡ್ತೈತಿ. ಅದು ಸ್ವಲ್ಪ ಹಸಿ ಇತ್ತಪ್ಪ ಅಂದ್ರೆ ತುಂಬ ಚೆನ್ನಾಗಿರೋದು. ಒಂದು ಮಳೆ ಆಗಿತ್ತಪ್ಪ ಅಂದ್ರೆ, ಬಿತ್ತಿದ ಮೇಲೆ ಒಂದು ಮಳೆ ಆಗಿತ್ತಂದ್ರೆ ತುಂಬ ಚೆನ್ನಾಗಿ ಇಳುವರಿ ಬರೋದು. ಒಂದು ಏನಂತಾರೆ, ಒಂದು ಎಕರೆಗೆ ಏನಂದ್ರೆ ಒಂದು 3 ಚೀಲ 4 ಚೀಲ ಬೀಳೋದು. ಈ ಸರಿ ನೋಡೋಣ ಇಳುವರಿ ಹೆಂಗೆ ಬರ್ತೋ ಗೊತ್ತಿಲ್ಲ. ಬರುತ್ತೆ, ಆದ್ರೆ ಸ್ವಲ್ಪ ಕುಂಠಿತ ಆಗ್ಬೋದೇನೋ ನನ್ನ ಒಂದು ಅನಿಸಿಕೆ. ಈ ಸಲ ಕಿಡಿನೇ ಸ್ವಲ್ಪ ಕಿಡಿ ಪ್ರಮಾಣ ಕಡಿಮೆ ಅದಾವೆ. ಮೊದಲೇ ಸರಿ ಹೇಳಿ ಎಣ್ಣೆ ಹೊಡಿತೀವಲ್ಲ, ಕಿಡಿ ಪ್ರಮಾಣ ಕಡಿಮೆ ಅದಾವೆ. ನೋಡಬೇಕು, ಚೆನ್ನಾಗಾಗತ್ತಂತಂದು ಇದು ಮಾಡಿದ್ದೀವಿ. ಈಗ ನಾವು ಹೊಲಕ್ಕೆ ಯಾವ ಎಣ್ಣೆ ಹೊಡಿದೆ ಅಂತ ಸರ್ ಕೂಡ ತೋರಿಸಿದ್ದೀವಿ ನಿಮ್ಗೆ. ಇದೇ ಥರ ಒಂದು ಎಣ್ಣೆ ಹೊಡಿತೀವಿ ನಾವು. ಎಣ್ಣೆ ಸ್ಪ್ರೇ ಮಾಡೋದ್ರಿಂದ ಕೀಡಿ ಎಲ್ಲ ಕಂಟ್ರೋಲ್ ಆಗ್ತವೆ. ಮತ್ತು ಇನ್ನೊಂದು ಒಂದು 15 ದಿನ ಬಿಟ್ಟು ಮತ್ತೊಂದು ಸ್ಪ್ರೇ ಮಾಡ್ಬೇಕು. ಅದು ಎರಡನೇ ಸ್ಪ್ರೇ. ಇದು ಒಂದನೇ ಸ್ಪ್ರೇ ಮಾಡಿದ್ಮೇಲೆ ಹೆಂಗೆ ಬೆಳೆದಿರ್ತೈತಿ ಮತ್ತು ಹೆಂಗೆ ಕೀಡಿ ಕಂಟ್ರೋಲ್ ಆಕ್ಕವು ಅನ್ನೋದ್ರ ಬಗ್ಗೆ ಅದು ಕೂಡ ಒಂದು ವಿಡಿಯೋ ಮಾಡ್ತೀನಿ. ಸರಿ, ನಾನು ನೋಡಿದ್ರಲ್ಲ ರೈತ ಬಂದವರೇ, ಇದೇ ನಮ್ಮ ಕಡ್ಲಿ ಹೊಲ. ತುಂಬ ಚೆನ್ನಾಗಿ ಬೆಳಿತೈತಿ ಅನ್ನೋ ನಂಬಿಕೆ. ಆದರೆ ಸ್ವಲ್ಪ ಮಳೆ ಆಗಬೇಕಿತ್ತು, ಮಳೆ ಆಗಿತ್ತು ಇನ್ನೂ ತುಂಬ ಚೆನ್ನಾಗಿ ಬೆಳೆಯೋದು. ಪರವಾಗಿಲ್ಲ, ಓಕೆ. ಇಷ್ಟಾರ ಬಂದಿದೆಯಲ್ಲ ಸಾಕು. ಏನಂತಾರಲ್ಲ, ಚೆನ್ನಾಗಿ ಬರ್ತಂತ ನಮ್ಮ ನಂಬಿಕೆ. ಯಾಕಂದ್ರೆ ಹವಾಮಾನ ಪೀಕ್ ಆಗುತ್ತೆ, ತುಂಬ ಚೆನ್ನಾಗಿ ಬಂದೇ ಬರ್ತೈತಿ. ಸರಿನಾ ವೀಕ್ಷಕರೇ, ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ. ತಮ್ಮೆಲ್ಲರಿಗೂ ನಮಸ್ಕಾರ.